ನಮಸ್ಕಾರ, ನಾನು ಬಿ.ಎಂ.ಭಟ್, CPIM. Lok Sabha ಚುನಾವಣೆಯ ಪ್ರಚಾರ ಕಾರ್ಯಗಳು ದೊಡ್ಡ ರೀತಿಯಲ್ಲಿ ನಡೀತಾ ಇವೆ. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಕೊಲೆ ಆಗ್ತದೆ. ನೇಹ ಅಂತೇಳೋ ಒಂದು ಹುಡುಗಿ ಫಯಾಜ್ ಅಂತೇಳೋ ಒಬ್ಬ ಮುಸ್ಲಿಂ ಹುಡುಗನಿಂದ ಕೊಲೆ ಆಗ್ತಾಳೆ. ನೇಹ ಅಂತೇಳೋ ಹಿಂದೂ ಹುಡುಗಿ. ನೇಹ ತನ್ನನ್ನು ಪ್ರೀತಿ ಮಾಡಲಿಲ್ಲ, ತನ್ನನ್ನು ಮದುವೆ ಆಗಲಿಕ್ಕೆ ಒಪ್ಪಲಿಲ್ಲ ಅಂತೇಳೋ ಒಂದೇ ಒಂದು ಕಾರಣದಿಂದ ಫಯಾಜ್ ಕೊಲೆ ಮಾಡ್ತಾನೆ. ಕೂಡಲೇ ಕೊಲೆಯಾಗಿ ಒಂದು ಗಂಟೆ ಒಳಗೆ ಈ ಪೊಲೀಸರು ಆತನನ್ನು ಬಂಧಿಸ್ತಾರೆ. ಆದರೆ ಬಿಜೆಪಿಯವರ ಹೋರಾಟ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಯಾಕೆಂತ ಹೇಳಿದರೆ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಮುಸ್ಲಿಮರು ಅಹಂಕಾರದಿಂದ ಮೆರಿತಾ ಇದ್ದಾರೆ. ಫಯಾಜ್ ಮುಸ್ಲಿಮು, ಆದರೆ ಮುಸ್ಲಿಮರೆಲ್ಲರೂ ಕೂಡ ಇವತ್ತು ಭಯೋತ್ಪಾದಕರು. ಅವರು ಹಿಂದೂಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಅದನ್ನು ರಕ್ಷಿಸುವಲ್ಲಿ, ಹಿಂದೂಗಳ ರಕ್ಷಣೆ ಮಾಡುವಲ್ಲಿ ವಿಫಲ ಆಗಿದೆ ಅಂತ ಹೇಳೋ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಬೇಕು ಬಿಜೆಪಿಗಳಿಗೆ. ಎಂಥ ಸುಳ್ಳುಗಳು ಹೇಳ್ತೀರಿ ಸ್ವಾಮಿ? ನಿಮ್ಮ ಮಾತುಗಳನ್ನು ಕೇಳಲಿಕ್ಕೆ ಜನ ಎಂಥ ಮೂರ್ಖರನ್ನು ಗ್ರಹಿಸಿದ್ದೀರಾ? ನಿಮ್ಮದೇ ಆಡಳಿತದ ಅವಧಿಯಲ್ಲಿ ಪ್ರವೀಣ್ ನೆಟ್ಟರನ್ನು ಕೊಲೆ ಮಾಡಿದವರು ಯಾರು? ಆರೋಪಿ ಮುಸ್ಲಿಮೇ. ನಿಮ್ಮದೇ ಆಡಳಿತ ಕಾಲದಲ್ಲಿ ಶಿವಮೊಗ್ಗದಲ್ಲಿ ಹರ್ಷಾನ್ನು ಕೊಲೆ ಮಾಡಿದವರು ಯಾರು? ಆರೋಪಿ ಮುಸ್ಲಿಮೇ. ನಿಮ್ಮ ಕಾಲದಲ್ಲಿ ನೀವೇನು ಅವರಿಗೆ ಉತ್ತೇಜನ ಕೊಟ್ಟಿದ್ದೀರಾ? ನಿಮ್ಮ ಕಾಲದಲ್ಲೂ ಹಿಂದೂಗಳಿಗೆ ರಕ್ಷಣೆ ಇಲ್ವಾ ಹಾಗಾದರೆ? ಇಲ್ಲಿ ಹಿಂದೂ ಮುಸ್ಲಿಂ ತರಬೇಡಿ, ಇದು ಕ್ರಿಮಿನಲ್ಗಳ ಕೆಲಸ. ಕ್ರಿಮಿನಲ್ಗಳಿಗೆ ಧರ್ಮ ಇಲ್ಲ. ಅವನು ಹಿಂದೂ ಮುಸ್ಲಿಂ ಪ್ರಶ್ನೆ ಇರುವುದಿಲ್ಲ. ನಿಮ್ಮದೇ ಸರ್ಕಾರದ ಆಡಳಿತದಲ್ಲಿರುವಾಗ ನಿಮ್ಮ ಪಕ್ಷ ಕರ್ನಾಟಕದಲ್ಲಿ ಉಡುಪಿಯಲ್ಲಿ 4 ಕೊಲೆ ಆಯ್ತಲ್ಲ. ಅಫ್ನಾನ್ ಅಂತೇಳೋ ಒಂದು ಹುಡುಗಿ, ಅವಳ ತಂಗಿ, ಅವಳ ತಮ್ಮ, ಅವಳ ತಾಯಿ, ಈ 4 ಜನ ಕೊಲೆ ಮಾಡ್ತಾನಲ್ಲ ಪ್ರವೀಣ್ ಅಂತೇಳೋ ಒಂದು ಒಬ್ಬ ಪ್ರವೀಣ್ ಅರುಣ್ ಚೌಗಾಲೆ ಅಂತೇಳೋ ಒಬ್ಬ ಕೊಲೆ ಮಾಡ್ತಾನೆ, 4 ಕೊಲೆ. ಅವನನ್ನು ಅರೆಸ್ಟ್ ಆಗ್ತದೆ, ಅದರಲ್ಲೇನೂ ಇರೋದಿಲ್ಲ. ಆದರೆ ನೀವೇನು ಹಿಂದೂಗಳಿಗೆ ಉತ್ತೇಜನ ಕೊಟ್ಟಿದ್ದೀರಾ ಮುಸ್ಲಿಮನ್ನು ಕೊಲೆ ಮಾಡಲಿಕ್ಕೆ? ಹಾಗೆಂತ ಯಾರು ಹೇಳಿಲ್ಲಲ್ಲ. ಅಂದರೆ ಕ್ರಿಮಿನಲ್ಗಳಿಗೆ ಧರ್ಮ ಇಲ್ಲ. ಬಂಧುಗಳೇ, ನಾವೆಲ್ಲರೂ ಕೂಡ ಮನುಷ್ಯರು, ಮನುಷ್ಯ ಧರ್ಮ. ಇಂಥ ಕ್ರಿಮಿನಲ್ಗಳಿಗೆ ನಾವು ಧರ್ಮದ ಲೇಪ ಹಚ್ಚಿಸಿ ನಮಗೆ ಅವಮಾನ ಮಾಡಿಕೊಳ್ಳೋದು ಬೇಡ. ಆ ಕ್ರಿಮಿನಲ್ಗಳು ಎಲ್ಲಿ ಬೇಗಿರಬೇಕು, ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಅವರಿಗೆ ಯಾವುದೇ ರೀತಿಯಲ್ಲಿ ರಿಯಾಯಿತಿ ಇರೋ ಜೈಲಿಗೆ ಸೇರಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಇದೆಲ್ಲ ಮೊನ್ನೆ ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಬಂದವರು ನೇಹನ ಬಗ್ಗೆ, ನೇಹನ ಕೊಲೆಯ ಬಗ್ಗೆ ಮಾತಾಡ್ತಾರೆ. ನರೇಂದ್ರ ಮೋದಿಯವರೇ, ನಿಮಗೆ ಆ ನೈತಿಕತೆ ಉಂಟಾ? ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ಒಂದು ಹುಡುಗಿಯ ಅತ್ಯಾಚಾರ ಆಗಿದೆ, ಒಂದು ಹುಡುಗಿಯ ಕೊಲೆ ಆಗಿದೆ ಅಂತೇಳಿ ಮಾತಾಡುವ ನೈತಿಕತೆ ನಿಮಗಿದೆಯಾ?
ಸೌಜನ್ಯಳಿಗೆ ಇವತ್ತಿಗೆ ಅತ್ಯಾಚಾರ ಕೊಲೆಯಾಗಿ 12 ವರ್ಷ ಕಳೆಯಿತು. ಅವಳ ಬಗ್ಗೆ ಒಂದು ಮಾತು ನೀವು ಆಡಲಿಲ್ಲ. ಧರ್ಮಸ್ಥಳಕ್ಕೆ ನೀವು ಬಂದಿದ್ದೀರಿ, ನಿಮ್ಮ ಲೀಡರ್ಗಳೆಲ್ಲ ಬಂದಿದ್ದಾರೆ, ಆದರೆ ಯಾರು ಕೂಡ ಸೌಜನ್ಯಳ ಮನೆಗೆ ಭೇಟಿ ಕೊಡಲಿಲ್ಲ. ಸೌಜನ್ಯಳ ಮನೆಗೆ ಭೇಟಿ ಕೊಟ್ಟಿದ್ದು CPM ಪಕ್ಷದ ಅಖಿಲ ಭಾರತ ನಾಯಕರಾದಂಥ ಪ್ರಕಾಶ್ ಕಾರಟ್. ಆದರೆ ಮೋದಿಯವರೇ, ನೀವು ಬೆಂಬಲ ಕೊಟ್ರಾ? ನೀವು ಅಲ್ಲಿ ಭೇಟಿ ಕೊಟ್ರಾ? ಬೇಡ, ನಿಮ್ಮ ಕೆಳಗಿನ ನಾಯಕರಾದರೂ ಬಂದ್ರ? ಇವತ್ತಿನವರೆಗೆ ಸೌಜನ್ಯಳ ಪರವಾಗಿ ಸ್ವರ ಎತ್ತಲಿಕ್ಕೆ ಯೋಗ್ಯತೆ ಇಲ್ಲದವರು, ಸೌಜನ್ಯಳ ಪರವಾಗಿ ಸ್ವರ ಎತ್ತೋ ಧೈರ್ಯ ಇಲ್ಲದವರು BJPಯವರು. ಅವರು ನೇಹನ ಬಗ್ಗೆ ಮಾತಾಡ್ತಾರೆ. ಯಾಕೆ ಇವತ್ತು ಚುನಾವಣೆ ನಡೀತಾ ಇದೆ ಅಂತಲ್ಲ? ನಾವೇನು ಮೂರ್ಖರ ಜನರು ಇಲ್ಲಿ? ಅದರಿಂದ ಈ ರೀತಿಯಲ್ಲಿ ಒಂದು ಕೊಲೆ, ಒಂದು ಅತ್ಯಾಚಾರ, ಅದಕ್ಕೆ ನಾವು ಜಾತಿ ಧರ್ಮದ ಲೇಪ ಹಿಡಿಸೋದಲ್ಲ. ಆದರೆ ನಿಜವಾಗಿ ಆರೋಪಿಗಳು ಯಾರು, ನಿಜವಾಗಿ ಅತ್ಯಾಚಾರಿಗಳು ಯಾರು ಅಲ್ಲಿ ಹಿಡಿದಿದ್ದಾರೆ. ಅದು ಉಡುಪಿಯಲ್ಲೂ ಹಿಡಿದಿದ್ದಾರೆ, ಮೈಸೂರಲ್ಲೂ ಇದು ಶಿವಮೊಗ್ಗದಲ್ಲೂ ಹಿಡಿದಿದ್ದಾರೆ, ಬಳ್ಳಾರಿಯಲ್ಲೂ ಹಿಡಿದಿದ್ದಾರೆ, ಈಗ ಹುಬ್ಬಳ್ಳಿಯಲ್ಲೂ ಹಿಡಿದಿದ್ದಾರೆ. ಅದಲ್ಲೇನು ಮಾತಿಲ್ಲ. ತುಮಕೂರಲ್ಲಿ ಒಂದು ಹುಡುಗಿ, ರುಕ್ಸಾನ ಅಂತೇಳೋ ಒಂದು ಹುಡುಗಿ, ಅವಳಿಗೆ ಗರ್ಭಿಣಿ ಆದಮೇಲೆ ಅವ ಪ್ರದೀಪ್ ಅಂತೇಳೋ ಹುಡುಗ ಕೊಲೆ ಮಾಡ್ತಾನೆ. ಅಲ್ಲಿ ಪ್ರದೀಪನ ಬಂಧನ ಆಗಿದೆ. ಎಲ್ಲೂ ಕೂಡ ಅದು ನಿಮ್ಮ BJP ಸರ್ಕಾರ ಇರುವಾಗಲೇ ಆದದ್ದು ಇದು. ಎಲ್ಲೂ ಕೂಡ ನಾನು ಹೇಳುವಂಥದ್ದು ಆರೋಪಿಗಳ ರಕ್ಷಣೆ ಯಾರು ಮಾಡಲಿಲ್ಲ, ಬಂಧನ ಆಗಿದೆ. ಆದರೆ ಸೌಜನ್ಯಳ ಪ್ರಕರಣದಲ್ಲಿ BJP ಸರ್ಕಾರ ಇದ್ದೂ ಕೂಡ, ಹಿಂದೂಗಳ ರಕ್ಷಕರು ತಾವು ಅಂತ ಹೇಳಿಕೊಂಡಿದ್ರೂ ಕೂಡ ಸೌಜನ್ಯಳಿಗೆ ನ್ಯಾಯ ಕೊಡಿಸಲು ನೀವು ಸೋತಿದ್ದೀರಲ್ವ, ಅದನ್ನು ಹೇಳಬೇಕಲ್ಲ ನೀವು. ನರೇಂದ್ರ ಮೋದಿಯವರು ನೀವು ಯಾವ ಬಾಯಲ್ಲಿ ಹೇಳ್ತೀರಿ? ಮಣಿಪುರದಲ್ಲಿ ಏನು ಮಾಡಿದಿರಿ? ಮಹಿಳೆಯರನ್ನು ಬೆತ್ತಲೆ ಮೆರವಣಿಗೆ ಮಾಡಿಸಿ ನಿಮ್ಮದೇ ಕಾರ್ಯಕರ್ತರು, BJP ಕಾರ್ಯಕರ್ತರು ಸಾಮೂಹಿಕ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಸಂಸ್ಕೃತಿ ಇಂದು BJPಯದ್ದು. ಆ ಮಣಿಪುರದ ಘಟನೆಗೆ BJP ಸರ್ಕಾರ ರಕ್ಷಣೆ ಕೊಟ್ಟಿತ್ತು. ಆ ಘಟನೆಯನ್ನು ಇದುವರೆಗೆ ನೀವು ಖಂಡಿಸಲಿಲ್ಲ ಮೋದಿಯವರೇ. ನೀವು ನೇಹನ ಬಗ್ಗೆ ಮಾತಾಡಿ ನಿಮಗೆ ನೈತಿಕತೆ ಇದೆಯಾ? ನಿಮ್ಮದೇ ಸರ್ಕಾರ ಇದ್ದದ್ದು ಗುಜರಾತಲ್ಲಿ ಬಲ್ಕಿಸ್ ಬಾನು ಅಂತ ಹೇಳುವವರನ್ನು 11 ಜನ ಅತ್ಯಾಚಾರ ಮಾಡಿ ಅಲ್ಲಿ ಕೆಲವರನ್ನೆಲ್ಲ ಕೊಲೆ ಮಾಡಿರ್ತಾರೆ. ಅವರಿಗೆ ಕೋರ್ಟು ಶಿಕ್ಷೆ ಕೊಡ್ತದೆ. ಆ ಶಿಕ್ಷೆಗೊಳಪಟ್ಟಂಥ ಅಪರಾಧಿಗಳನ್ನು ಮಾಫಿ ಮಾಡಿ ನಿಮ್ಮ BJP ಸರ್ಕಾರ ಹೊರ ಕರ್ಕೊಂಡು ಬರ್ತದೆ. ಅವರಿಗೆ ಮಾಲೆ ಹಾಕಿ ಸನ್ಮಾನ ಮಾಡು, ಅತ್ಯಾಚಾರಿಗಳನ್ನು ಸನ್ಮಾನ ಮಾಡುವಂಥ ಸಂಸ್ಕೃತಿ ಇದ್ದರೆ ಅದು BJPಯವರಿಗೆ ಮಾತ್ರ. ನಿಮಗೆ ನೇಹದ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ? ನೈತಿಕತೆ ಇದೆಯಾ? ಅಂದರೆ ನೀವು ಹೋರಾಟ ಮಾಡೋದ್ರ ಬಗ್ಗೆ ನಾನು ಹೇಳುವಂಥದ್ದು. ಇದರಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ. ಇದು ಕಾಂಗ್ರೆಸ್ ಆಗಿರಲಿ, BJP ಆಗಿರಲಿ, ಯಾವುದೇ ರಾಜಕೀಯ ಪಕ್ಷದವರಾಗಿರಲಿ, ಅಪರಾಧಿಗಳನ್ನು ಹಿಡಿಬೇಕು, ಅವರಿಗೆ ಶಿಕ್ಷೆ ಆಗಬೇಕು. ಇವರಿಗೆ ಅನ್ಯಾಯಕ್ಕೊಳಗಾದವರಿಗೆ, ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು ಅಂತ ಹೇಳುವಂಥದ್ದು ಇಲ್ಲಿ ಮುಖ್ಯವಾದಂಥ ಪ್ರಶ್ನೆ. ಇನ್ನು ಇನ್ನೊಂದು ಇಲ್ಲಿ ಬರುವಂಥದ್ದು, ನಮ್ಮ ಕನ್ಯಾಡಿಯಲ್ಲಿ ದಿನೇಶ್ ಅಂತ ಹೇಳೋರೊಬ್ಬ ಕೊಲೆ ಆಗಿರ್ತಾನೆ, ಬಜರಂಗಿಯ ಕೊಲೆ ಮಾಡೋದು. ಅದರ ಬಗ್ಗೆ ಕೂಡ ಯಾರು ಏನು ಮಾಡೋದಿಲ್ಲ. ಉಜಿರೆಯಲ್ಲಿ ಒಂದು ಯುವತಿಯನ್ನು, ಹಿಂದೂ ಯುವತಿಯನ್ನು ಇದು ಬಿಜೆಪಿ ಕಾರ್ಯಕರ್ತರೇ ಬೆತ್ತಲೆ ಮಾಡ್ತಾರೆ, ಅದು ಕೂಡ ಕೇಸಾಗಿದೆ. ಅದರ ರೂವಾರಿ ನಿಮ್ಮ ಬಿಜೆಪಿಯ ಜಿಲ್ಲಾ ಮುಖಂಡರಾಗಿರ್ತಾರೆ. ಇದೆಲ್ಲವೂ ಕೂಡ ನಮ್ಮ ಕಣ್ಣೆದುರು ಇರುವಾಗ ನೀವು ಈಗ ರಾಜಕೀಯ ಮಾಡ್ತೀರಿ. ಎಲ್ಲ ಬಿಡಿ, ನಿಮ್ಮ ಲೋಕಸಭೆಯೊಳಗೊಬ್ಬ ಇದ್ದಾರೆ, ಅಂತಾರಾಷ್ಟ್ರೀಯವಾಗಿ ನಮಗೆ ಹೆಸರು ತಂದು ಕೊಟ್ಟಂಥ ಮಹಿಳಾ ಕ್ರೀಡಾಪಟುಗಳಿಗೆ ಲೈಂಗಿಕ ದೌರ್ಜನ್ಯ ಕೊಟ್ಟಿದ್ದಾನೆ ಅಂತ ಹೇಳಿಕೊಂಡು ನಿಮ್ಮ ಮೇಲೆ ಮೊರೆ ಇಟ್ಟು ಕಾಡಿ ಬೇಡಿ ಅವನ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದರೆ ನೀವೇನು ಮಾಡಿದಿರಿ? ಆ ಮಹಿಳೆಗೆ ರಕ್ಷಣೆ ಕೊಡಲಿಲ್ಲ, ಅವಳಿಗೆ ನ್ಯಾಯ ಕೊಡಲಿಲ್ಲ. ನೀವು ಬ್ರಿಜ್ ಭೂಷಣ್ ಅಂತ ಆ ಲೈಂಗಿಕ ದೌರ್ಜನ್ಯ ಕೊಟ್ಟನ, ಮಹಿಳಾ ದೌರ್ಜನ್ಯ ಮಾಡಿದಂಥ ಬ್ರಿಜ್ ಭೂಷಣಿಗೆ ರಕ್ಷಣೆ ಕೊಟ್ರಿ. ನಿಮಗೆ ಮಹಿಳೆಯರ ಅತ್ಯಾಚಾರದ ಬಗ್ಗೆ, ಮಹಿಳಾ ದೌರ್ಜನ್ಯದ ಬಗ್ಗೆ, ಮಹಿಳೆಯರನ್ನು ಕೊಲೆ ಮಾಡಿದ ಬಗ್ಗೆ ಮಾತಾಡುವ ನೈತಿಕತೆ ಇದೆಯಾ ನರೇಂದ್ರ ಮೋದಿಯವರೇ? ನನಗೆ ನಾಚಿಕೆ ಆಗ್ತದೆ. ಅಂತ ಬಿಜೆಪಿ ಇವತ್ತು ಹೋರಾಟ ಮಾಡ್ತಾ ಇದೆ. ನಾನು ಹೇಳುವಂಥದ್ದು, ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ, ಇಂಥ ಸಂದರ್ಭದಲ್ಲಿ ಕ್ರಮ ಕೈಗೊಳ್ಳಬೇಕು, ಆಗಬೇಕು. ಅದು ಕಳೆದ ಬಿಜೆಪಿ ಸರ್ಕಾರ ಇರೋ ಆಗಿರಲಿ, ಈಗ ಕಾಂಗ್ರೆಸ್ ಸರ್ಕಾರ ಇರೋ ಆಗಿರಲಿ, ಆಗಿದೆ, ಬಂಧನ ಆಗಿದೆ, ಸಂತೋಷ. ಇದರಲ್ಲಿ ರಾಜಕೀಯ ಮಾಡುವಂಥವ್ರು ನಿಜವಾಗಿ ಕೂಡ ಅದಕ್ಕಿಂತ ದೊಡ್ಡ ಹೇಯವರು. ಕೊಲೆ ಮಾಡಿದವರಿಗಿಂತ, ಅತ್ಯಾಚಾರ ಮಾಡಿದವರಿಗಿಂತ ಈ ವಿಷಯವನ್ನು ಹೆಣದ ಮೇಲೆ ರಾಜಕೀಯ ಮಾಡುವಂಥವರು ಅದಕ್ಕಿಂತ ದೊಡ್ಡ ಅತ್ಯಾಚಾರಿಗಳು, ಅದಕ್ಕಿಂತ ದೊಡ್ಡ ಭ್ರಷ್ಟಾಚಾರಿಗಳು, ಅದಕ್ಕಿಂತ ದೊಡ್ಡ ಕೊಲೆಗಟುಕರು, ಆ ರೀತಿಯ ಹೇಯ ಕೃತ್ಯ ಮಾಡುವವರು ಅಂತ ಹೇಳೋದನ್ನು ನಾವು ಭಾವಿಸಬೇಕಾಗ್ತದೆ. ಆದ್ದರಿಂದ ನಾವು ಭಾರತೀಯರು ನೀವು ಭಾವಿಸಿದಂತೆ ಮೂರ್ಖರಲ್ಲ, ನಮಗೆ ಕೂಡ ತಿಳುವಳಿಕೆ ಇದೆ. ನಿಮ್ಮದು ರಾಜಕೀಯ ಕೇವಲ ಶವದ ಮೇಲೆ ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕಲ್ಲ, ನಿಮ್ಮ ಸ್ವಾರ್ಥಕ್ಕಾಗಿ ಅಂತ ಹೇಳೋದನ್ನು ಜನರಿಗೆ ಅರ್ಥ ಆಗಿದೆ. ಇನ್ನು ಮುಂದೆ ಇಂಥ ಕೆಲಸ ನೀವು ಮಾಡಬೇಡಿ. ನ್ಯಾಯದ ಪರವಾಗಿ ಹೋಗೋಣ, ನ್ಯಾಯಕ್ಕಾಗಿ ಇರೋಣ. ಸೌಜನ್ಯಳಿಗೆ ನ್ಯಾಯ ಕೊಡಲಿಕ್ಕಾದರೂ ನೀವು ಬನ್ನಿ ಹೋರಾಟಕ್ಕೆ.